ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ED ಕಸ್ಟಡಿ ಅಂತ್ಯಗೊಂಡಿದೆ. ವೀರೇಂದ್ರ ಪಪ್ಪಿಯನ್ನ 5 ದಿನಗಳ ಕಾಲ ED ಕಸ್ಟಡಿಗೆ ಕೋರ್ಟ್ ನೀಡಿತ್ತು. ಇಂದು ಕೋರ್ಟಿಗೆ ಮತ್ತೆ ED ಅಧಿಕಾರಿಗಳು ಹಾಜರುಪಡಿಸ್ತಾ ಇದ್ದಾರೆ. ಇಂದು ಮಧ್ಯಾಹ್ನದ ಬಳಿಕ ವೀರೇಂದ್ರ ಪಪ್ಪಿ ಕೋರ್ಟಿಗೆ ಹಾಜರಾಗ್ತಾ ಇದ್ದಾರೆ. ಅಕ್ರಮ ಬೆಟ್ಟಿಂಗ್, ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ED ವಶಕ್ಕೆ ಪಡ್ಕೊಂಡಿದ್ರು. ಇದೀಗ ಆಗಸ್ಟ್ 28ರವರೆಗೆ ಜಾರಿ ನಿರ್ದೇಶನಾಲಯದ ವಶಕ್ಕೆ ಕೋರ್ಟ್ ನೀಡಿತ್ತು. ಇದೀಗ ಕೋರ್ಟಿಗೆ ಮತ್ತೆ ವೀರೇಂದ್ರ ಪಪ್ಪಿಯನ್ನ ಹಾಜರುಪಡಿಸ್ತಾ ಇದ್ದಾರೆ. ಸುಮಾರು 16 ಕಡೆ ED ಅಧಿಕಾರಿಗಳು ದಾಳಿಯನ್ನು ನಡೆಸಿದರು. ಚಿತ್ರದುರ್ಗದ ಅವರ ನಿವಾಸ ಆಗಿರಬಹುದು ಹಾಗೂ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ವಸಂತನಗರದಲ್ಲಿ ಇರ್ತಕ್ಕಂಥ ಅವರ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನ ಫ್ಲಾಟ್ ಆಗಿರ್ಬೋದು, ಎಲ್ಲಾ ಕಡೆ ಕೂಡ ED ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಅದರ ಜೊತೆಗೆ ಅವರ ಸಹೋದರರ ಮನೆ ಹಾಗೂ ಸಂಬಂಧಿಕರ ಮನೆ, ಗೋವಾದಲ್ಲಿ ಇರ್ತಕ್ಕಂಥ ಅವರ ಕೆಸಿನೋ ಆಗಿರ್ಬೋದು, ಇನ್ನೊಂದು ಕಡೆ ಆಗಿರ್ಬೋದು, ಮತ್ತೊಂದು ಕಡೆ ಆಗಿರ್ಬೋದು, ಪ್ರತಿಯೊಂದು ಕಡೆ ಒಟ್ಟಾರೆ ಸುಮಾರು 15-16 ಕಡೆ ED ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಆ ಒಂದು ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿ ಸಿಕ್ಕಿಂನಲ್ಲಿ ಇರ್ತಾರೆ. ತಕ್ಷಣ ED ಅಧಿಕಾರಿಗಳು ಸಿಕ್ಕಿಂನಿಂದ ಅವರನ್ನ ಬೆಂಗಳೂರಿಗೆ ಕರೆ ತರ್ತಾರೆ, ಕೋರ್ಟಿಗೆ ಹಾಜರುಪಡಿಸ್ತಾರೆ, ನಂತರ ಕಸ್ಟಡಿಗೆ ಪಡ್ಕೊಳ್ತಾರೆ. ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ED ಕಸ್ಟಡಿ ಇದೀಗ ಅಂತ್ಯಗೊಂಡಿದೆ. ವೀರೇಂದ್ರ ಪಪ್ಪಿಯನ್ನ 5 ದಿನಗಳ ಕಾಲ ED ಕಸ್ಟಡಿಗೆ ಕೋರ್ಟ್ ನೀಡಿತ್ತು ವಿಚಾರಣೆಗೋಸ್ಕರ. ಇಂದು ಆ ಒಂದು ಕಸ್ಟಡಿ, ED ಕಸ್ಟಡಿ ಅಂತ್ಯಗೊಂಡಿದೆ. ವೀರೇಂದ್ರ ಪಪ್ಪಿಯನ್ನ ಇಂದು ಕೋರ್ಟಿಗೆ ED ಅಧಿಕಾರಿಗಳು ಹಾಜರುಪಡಿಸ್ತಾ ಇದ್ದಾರೆ. ಇಂದು ಮಧ್ಯಾಹ್ನದ ಬಳಿಕ ಕೋರ್ಟಿಗೆ ವೀರೇಂದ್ರ ಪಪ್ಪಿ ಹಾಜರಾಗ್ತಾ ಇದ್ದಾರೆ. ಅಕ್ರಮ ಬೆಟ್ಟಿಂಗ್ ಆಗಿರ್ಬೋದು, ಅಕ್ರಮ ವರ್ಗಾವಣೆ, ಹಣ ವರ್ಗಾವಣೆ ಪ್ರಕರಣದಲ್ಲಿ ED ಅಧಿಕಾರಿಗಳ ವಶಕ್ಕೆ ವೀರೇಂದ್ರ ಪಪ್ಪಿಯನ್ನ ತೆಗೆದುಕೊಳ್ಳಲಾಗಿತ್ತು. ಇದೀಗ ಅದು ಅಂತ್ಯಗೊಂಡಿದೆ. ಆಗಸ್ಟ್ 28ರವರೆಗೆ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿಯ ವಶಕ್ಕೆ ಕೋರ್ಟ್ ವೀರೇಂದ್ರ ಪಪ್ಪಿಯನ್ನ ನೀಡಿತ್ತು.